Hi friends, good evening. ಎಲ್ಲರೂ ಹೇಗಿದ್ರೆ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾನು ಇವತ್ತು ಸಂಜೆಯಿಂದನೇ ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಿನ್ನೆ ಎಲ್ಲ ಲಾಂಗ್ ವಿಡಿಯೋ ಹಾಕೋಕ್ಕಾಗಲ್ಲ, ಯಾಕೋ ತುಂಬಾ ಬೇಜಾರಾಗಿತ್ತು. ನನ್ನ ವೀಡಿಯೋ ನೋಡಿರೋರಿಗೆಲ್ಲ ಗೊತ್ತಿರುತ್ತೆ. ಹೋಗಲಿ, ಮರ್ತು ಬಿಡಬೇಕಲ್ವ, ಅಲ್ಲಿ ಪ್ರಾಬ್ಲಮ್ ಅಲ್ಲಿಗೆ ಮರ್ತುಬಿಟ್ಟು ಇವತ್ತು ಕಂಟಿನ್ಯೂ ಮಾಡೋಣ ಅಂದ್ಬಿಟ್ಟು ಮತ್ತೆ ಸ್ವಲ್ಪ ಸ್ಟಡಿ ಆದೆ. ಮನೆಯವ್ರು ಚಿಕನ್ ತರ್ತೀನಿ, ಎಲ್ಲ ರೆಡಿ ಮಾಡಿ ಇಟ್ಕೊ ಅಂತ ಹೇಳಿದರು. ಅದಕ್ಕೋಸ್ಕರ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಚಪಾತಿ ಮಾಡೋಣ ಅಂದ್ಕೊಂಡು ಬಂದೆ. ನಾನು ಚಿಕನ್ ತಂದರೆ ಬಿರಿಯಾನಿನೂ ಕೂಡ ಮಾಡ್ತೀನಿ. ಬಿರಿಯಾನಿ ಅವ್ರು ಇಷ್ಟಪಟ್ಟು ತಿನ್ನಲ್ಲ, ಅದಕ್ಕೋಸ್ಕರ ನಾನು ಚಪಾತಿ ಸ್ವಲ್ಪ ಮಾಡಿಕೊಂಡು ನಮಗೆ ಮಕ್ಕಳಿಗೆ ನನಗೆ ಮಕ್ಕಳಿಗೆ ಬಿರಿಯಾನಿ ಮಾಡ್ಕೊತೀನಿ. ಹಾಗಾಗಿ ಚಪಾತಿ ಮಾಡ್ಕೊತಾ ಇದ್ದೆ. ಏನು ಗೊತ್ತಾ, ನಾವು ಆಗಿರೋದನ್ನೇ ಜಾಸ್ತಿ ತಲೆ ಕೆಡ್ಸ್ಕೊತ ಕೂತ್ಕೊಂಡ್ರೆ ನಮಗೆ ಮುಂದುವರಿಯೋಕ್ಕೆ ಆಗಲ್ಲ, ಅದೇ ಮೈಂಡಲ್ಲಿರುತ್ತೆ. ನಾವಿಲ್ಲಿ ಹೊರಗಡೆ ಇರೋರು ಯಾವ ರೀತಿ ಇರಬೇಕು ಅದೇ ರೀತಿ ಇರಬೇಕು. ಜಾಸ್ತಿ ಎಲ್ಲದಕ್ಕೂ ತಲೆ ಕೆಡ್ಸ್ಕೊತ ಹೋದರೆ ಜೀವನ ನಡೆಯಲ್ಲ, ಬಿಟ್ಟಾಕಬೇಕು. ತುಂಬ ಟೆನ್ಷನ್ ತಗೊಂಡ್ರೆ ತಲೆನೋವು ಬರುತ್ತೆ. ನನಗಂತೂ ತುಂಬಾ ತಲೆನೋವು ಬರುತ್ತೆ. ಮತ್ತು ಅದೊಂದು ಪ್ರಾಬ್ಲಮ್ ಆಗಬಾರ್ದು ಅಂದ್ಬಿಟ್ಟು ಅಲ್ಲಿಂದ ಅಲ್ಲಿಗೆ ಟಿ ವಿ ನೋಡಿಕೊಂಡು ಮೊಬೈಲ್ ನೋಡಿಕೊಂಡು ಟೈಮ್ ಪಾಸ್ ಮಾಡಿದೆ. ಅಲ್ಲಿಗೆ ಮರ್ತೋಯ್ತು. ನನ್ನ ಮನಸ್ಸಿನ ನೋವನ್ನ ನಿಮ್ಮೆಲ್ಲರ ಹತ್ರ ಹಂಚ್ಕೊಂಡು ಸ್ವಲ್ಪ ಹಗುರ ಆಯಿತು. ಎಲ್ಲರ ಹತ್ರನೂ ಒಂದೊಂದು ನೋವು ಬೇಜಾರಿರುತ್ತೆ, ಬಟ್ ಹೇಳ್ಕೊಳ್ಳಲ್ಲ. ನನಗೆ ಹೇಳ್ಕೊಬೇಕು ಅನಿಸ್ತು, ಅದಕ್ಕೋಸ್ಕರ ಹೇಳ್ಕೊಂಡೆ. ಹೋಗ್ಲಿ, ಹೇಳ್ದವರೆಲ್ಲ ಚೆನ್ನಾಗಿರಲಿ, ಅವರೇ ಕೂಡ ನೆಮ್ಮದಿಯಾಗಿರಲಿ. ನಮ್ಮ ನೆಮ್ಮದಿ ಹಾಳು ಮಾಡಿ ಅವ್ರು ಎಷ್ಟು ದಿವಸ ಚೆನ್ನಾಗಿರ್ತಾರಲ್ವಾ. ಮುಂದೆ ಹೊಗಳೋರು ಇರಬೇಕಂತೆ, ಹಿಂದೆ ಬೊಗಳೋರು ಇರಬೇಕಂತೆ, ಆವಾಗಲೇ ಮನುಷ್ಯ ಉದ್ಧಾರ ಆಗೋದಕ್ಕಾಗೋದು ಅಂತ ಹೇಳ್ತಾರೆ. ಬೊಗಳ್ಕೊತ ಇರಲಿ, ನಾವು ಆರಾಮಾಗಿ ಬೆಳೀತಾ ಇರೋಣ. ಮೋಸ್ಟ್ಲಿ ಇವರೆಲ್ಲ ನಮ್ಮನ್ನು ಕುಗ್ಸ್ಬೇಕು ಅಂದ್ಕೊಂಡೆ ಈ ಥರ ಮಾತಾಡ್ತಾರೆ ಅನಿಸುತ್ತೆ. Don't care, ನಾನು ಯಾವತ್ತೂ ಕುಗ್ಗಲ್ಲ. ನಾನು ಕುಗ್ಗೋದಾಗಿದ್ರೆ ಯಾವತ್ತೂ ಕುಗ್ಗೋಗ್ತಿದ್ದೆ. ನಾನು ಯಾವತ್ತೂ ಯಾರಿಗೂ ಹೆದ್ರಲ್ಲ. ನನ್ನ ಧೈರ್ಯನೇ ನನ್ನ ಶಕ್ತಿ. ನನಗೆ ನನ್ನನ್ನು ಕಾಪಾಡ್ತಿರೋದೇ ನನ್ನ ಧೈರ್ಯ. ಓಕೆ, ನಾನೇನು ಯಾವುದಕ್ಕೂ ತಲೆ ಕೆಡಿಸ್ಕೊಳಲ್ಲ. ನಾನು ಹೇಳ್ದಷ್ಟು ನಾನು ಆರಾಮಾಗೇ ಇರ್ತೀನಿ. Don't care. ಇರಲಿ, ಹೇಳ್ದವರೆಲ್ಲ ಚೆನ್ನಾಗಿ ಆರಾಮಾಗಿರಲಿ. ಓಕೆ, ನಾನು ಈ ಥರ ಇರ್ತೀನಿ ನೋಡಿ. ನಾನು ಈ ಥರ ಚಪಾತಿನ ಈ ಥರ ಮಾಡ್ಕೊತೀನಿ. ಚಪಾತಿಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡು ಉಂಡೆ ಮಾಡ್ಕೊತೀನಿ. ಉಂಡೆನ ಸ್ವಲ್ಪ ಚಿಕ್ಕದಾಗಿ ಹರ್ಕೊಂಡು ಚಪಾತಿ ಥರ ಚಿಕ್ಕ ಚಪಾತಿ ಮಾಡಿಕೊಂಡು ಮಧ್ಯದಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಾಲ್ಕು ಫೋಲ್ಡ್ ಮಾಡಿಕೊಂಡು ಚಪಾತಿ ಮಾಡ್ಕೊತೀನಿ. ಸಂಜೆವರೆಗೆ ಇಟ್ಟರು ಕೂಡ ಸಾಫ್ಟಾಗಿರುತ್ತೆ, ಗಟ್ಟಿ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ. ಇನ್ನು ತುಂಬ ಹೊತ್ತು ಕಲಸಿಬಿಟ್ಟಿಡಲ್ಲ, ನಾನು ಅರ್ಧ ಗಂಟೆ ಒಳಗಡೆ ಮಾಡ್ಕೊತೀನಿ. ನೀವೆಲ್ಲ ಯಾವ ಥರ ಚಪಾತಿ ಮಾಡ್ತೀರಾ ಕಮೆಂಟ್ ಮಾಡಿ ತಿಳಿಸಿ. ನಾನು ಈ ಥರ ಮಾಡ್ಕೊತೀನಿ ನೋಡಿ. ಎಷ್ಟು ಚೆನ್ನಾಗಿ ಪೂರಿ ಥರ ಉಬ್ಬಿ ಬರುತ್ತೆ, ತುಂಬಾ ಸಾಫ್ಟಾಗಿರುತ್ತೆ, ತಿನ್ನೋದಕ್ಕೂ ಕೂಡ ಇಷ್ಟಪಟ್ಟು ತಿಂತಾರೆ. ಮಕ್ಕಳಿಗೆ ಬಾಕ್ಸಿಗೆ ಹಾಕಿ ಕಳಿಸಿದ್ರು ಕೂಡ ಸಂಜೆವರೆಗೂ ಇದೇ ರೀತಿ ಇರುತ್ತೆ. ನಾನಿವತ್ತು ಚಪಾತಿಗೆ ಚಿಕನ್ ಗ್ರೇವಿ ಮಾಡೋಣ ಅಂದ್ಕೊಂಡಿದ್ದೀನಿ. ಬ್ಯಾಚುಲರ್ಸ್ ಚಿಕನ್ ಗ್ರೇವಿ ಮಾಡೋಣ ಇವತ್ತು. ಬಿರಿಯಾನಿನೂ ಕೂಡ ಬ್ಯಾಚುಲರ್ಸ್ ಟೈಪ್ ಮಾಡೋಣ, ಬ್ಯಾಚುಲರ್ಸಿಗೆ ಹೆಲ್ಪ್ ಆಗುತ್ತೆ ಅಂದ್ಬಿಟ್ಟು ತೋರಿಸೋಣ ಅಂದ್ಕೊಂಡಿದ್ದೀನಿ. ಬಿರಿಯಾನಿನೂ ಕೂಡ ಸಿಂಪಲಾಗಿ ಮಾಡೋಣ, ಬ್ಯಾಚುಲರ್ಸಿಗೂ ಕೂಡ ಹೆಲ್ಪ್ ಆಗಬೇಕು. ಕೆಲವ್ರಿಗೆ ಗೊತ್ತಿರಲ್ವಲ್ಲ, ಹೋಟೆಲಷ್ಟೇ ರುಚಿಯಾಗಿರುವಂಥ ಬಿರಿಯಾನಿನೇ ಯಾವ ರೀತಿ ಮಾಡೋದು ಅಂದ್ಬಿಟ್ಟು ಇವತ್ತು ತೋರಿಸ್ಕೊಡೋಣ ಅಂದ್ಕೊಂಡಿದ್ದೀನಿ. ಹೋಟೆಲ್ಗಿಂತ ಹೆಚ್ಚಾಗಿ ಶುಚಿ ರುಚಿಯಾಗಿ ಮಾಡುವಂಥ ಬಿರಿಯಾನಿ ಸಿಂಪಲ್ಲಾಗಿ ಯಾವ ರೀತಿ ಮಾಡಬೇಕು ಅನ್ನೋದನ್ನ ತೋರಿಸ್ಕೊಡೋಣ. ಎಲ್ರಿಗೂ ಹೆಲ್ಪ್ ಆಗಲಿ. ಬ್ಯಾಚುಲರ್ಸಿಗೆ ಎಲ್ಲರಿಗೂ ಗೊತ್ತಿರುತ್ತೆ, ನಾವೇನು ಮಾಡದೇ ಇರೋದು ಇವ್ರು ಮಾಡ್ತಾರಾ ಅಂದ್ಕೊಂಬೇಡಿ, ಎಲ್ರಿಗೂ ಗೊತ್ತಿರುತ್ತೆ. ನಾನು ಯಾವ ಥರ ಮಾಡ್ತೀನಿ ಅನ್ನೋದನ್ನ ಇವತ್ತು ತೋರಿಸ್ಕೊಡೋಣ ಅಂದ್ಕೊಂಡಿದ್ದು ನೋಡಿ. ಇದು ಚಪಾತಿ ಎಲ್ಲ ಎಷ್ಟು ಸಾಫ್ಟಾಗಿ ಬಂದಿದೆ ಅಂದ್ಬಿಟ್ಟು, ತುಂಬಾ ಸಾಫ್ಟಾಗಿದೆ ನೋಡಿ, ಫೋಲ್ಡ್ ಮಾಡ್ಬೋದು. ನಾನಿವತ್ತು ಚಿಕನ್ ಬಿರಿಯಾನಿನ ಯಾವ ರೀತಿ ಮಾಡ್ತಿದ್ದೀನಿ ಅಂದ್ಬಿಟ್ಟು ತೋರಿಸ್ಕೊಡ್ತೀನಿ ಸಿಂಪಲಾಗಿ ನೋಡಿ. ನಾನಿವತ್ತು ತೇಜು ಚಿಕನ್ ಬಿರಿಯಾನಿ ಮಸಾಲಾನ ಯೂಸ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಹೋಟೆಲ್ಗಿಂತನೂ ರುಚಿಯಾಗಿರುವಂಥ ಬಿರಿಯಾನಿನ ಯಾವ ರೀತಿ ಮಾಡೋದಂತ ನಾನು ತೋರಿಸ್ಕೊಡ್ತೀನಿ. ನೋಡಿ, ಇಲ್ಲಿ ಮೊದಲಿಗೆ ತೇಜು ಚಿಕನ್ ಮಸಾಲೆನ ಅರ್ಧ ಕೆ ಜಿ ಚಿಕನ್ಗೆ ಒಂದು ಪ್ಯಾಕೆಟ್ ಫುಲ್ ಬೇಕಾಗುತ್ತೆ. ಒಂದು ಪ್ಯಾಕೆಟ್ ಫುಲ್ ಹಾಕ್ಕೊಂಡು ಇವಾಗ ಎರಡರಿಂದ ಮೂರು ಸರಿ ತೊಳೆದಿರುವಂಥ ಅರ್ಧ ಕೆ ಜಿ ಚಿಕನ್ನ ಸೇರಿಸ್ಕೊಂಡು ಮಸಾಲೆ ಜೊತೆ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಕೈನಿಂದನೇ ನೀಟಾಗಿ ಮಿಕ್ಸ್ ಮಾಡ್ಕೊಳೋದ್ರಿಂದ ಮಸಾಲೆ ಹಾಕ್ತಿಲ್ದೇ ಕೂಡ ನಾವು ಡೈರೆಕ್ಟಾಗಿ ಮಾಡ್ಬೋದು. ಬಟ್ ಈ ಥರ ಹೋಟೆಲ್ ಥರನೇ ನಮಗೆ ಸ್ಪೆಷಲ್ ಟೇಸ್ಟ್ ಬೇಕು ಅಂದರೆ ಈ ಥರ ಮಸಾಲೆ ಹಾಕ್ಕೊಳೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಚಿಕನ್ಗೆಲ್ಲ ಚೆನ್ನಾಗಿ ಮಸಾಲೆ ಹಿಡಿಯುತ್ತೆ. ಸೇಮ್ ನಾವು ಹೋಟೆಲಲ್ಲಿ ಹೆಂಗೆ ತಿಂತೀವೋ ಅದೇ ಫ್ಲೇವರಲ್ಲಿ ಅಷ್ಟೇ ರುಚಿಯಾಗಿ, ಅದಕ್ಕಿಂತನೂ ಶುಚಿಯಾಗಿ ರುಚಿಯಾಗಿ ಇರುವಂಥ ಚಿಕನ್ ಬಿರಿಯಾನಿನ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀನಿ. ನೋಡಿ, ಎಲ್ಲ ಮಸಾಲೆ ನಾನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಮಿಕ್ಸ್ ಮಾಡಿಟ್ಕೊಂಡು ಅಷ್ಟರೊಳಗಡೆ ನಮ್ಗೆ ಏನೇನು ಬೇಕು ಅಂತ ಎಲ್ಲ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ಚಿಕನ್ ಬಿರಿಯಾನಿಗೆ ಬೇಕಾಗಿರುವಂಥದ್ದು ಒಂದು ನಾಲ್ಕು ಟೊಮೊಟೊ, ಮೂರು ಹಸಿಮೆಣಸಿನ್ಕಾಯಿ, ಒಂದು ದಪ್ಪದ ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕೊತ್ತಂಬರಿ ಸೊಪ್ಪು, ಪುದೀನ, ಇನ್ನು ಬಿರಿಯಾನಿಗೆ ಹಾಕುವಂಥ ಮಸಾಲೆ. ಬ್ಯಾಚುಲರ್ಸ್ ಅನ್ಕೊಬೋದು ಈ ಮಸಾಲೆ ಎಲ್ಲ ನಾವೆಲ್ಲಿಂದ ತರೋಣಪ್ಪ ಅಂತ. ಹತ್ತು ರೂಪಾಯಿನೋ ಹದಿನೈದು ರೂಪಾಯಿನೋ ಒಂದು ಪ್ಯಾಕಲ್ಲಿ ಎಲ್ಲದೂ ಇರುತ್ತೆ. ಅದು ಒಂದು ಸರಿ ಬಿರಿಯಾನಿ ಮಾಡೋದಕ್ಕೆ ಸರಿ ಹೋಗುತ್ತೆ. ನೋಡಿ, ಇಷ್ಟು ಎಲ್ಲ ಮಸಾಲೆ ಮಿಕ್ಸ್ ಆಗಿರುತ್ತೆ. ಇದು ನಾನು ಮನೆಯಲ್ಲೇ ಇರೋದನ್ನ ಮಾಡ್ತಾ ಇರೋದು. ಗೊತ್ತಿಲ್ಲದವರಿಗೆ ನಾನು ಬ್ಯಾಚುಲರ್ಸ್ ಎಲ್ಲ ಇದೆಲ್ಲ ಇಟ್ಕೊಂಡಿರಲ್ವಲ್ಲ ಅಂಥವ್ರಿಗೆ ಹೇಳ್ತಾ ಇದ್ದೀನಿ. ನೋಡಿ, ರೆಡಿ ಮಾಡ್ಕೊಳ್ಳೋ ತನಕ ಚಿಕನ್ ಮ್ಯಾಗ್ನೇಟ್ ಆಗಿದೆ. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು ಕೂಡ. ನೋಡಿ, ಯಾವ ರೀತಿ ಮಾಡೋದು ಅಂದ್ಬಿಟ್ಟು ನೋಡ್ಕೊಳ್ಳೋಣ. ಮೊದಲಿಗೆ ಗ್ಯಾಸ್ ಹಚ್ಬಿಟ್ಟು ಕುಕ್ಕರ್ನ ಒಲೆ ಮೇಲೆ ಇಟ್ಕೊಂಡು ಒಂದು ನಾಲ್ಕು ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊಂಡು ಎರಡು ಟೇಬಲ್ ಸ್ಪೂನ್ ತುಪ್ಪ ಸೇರಿಸ್ಕೊಂಡು, ತುಪ್ಪ ಸ್ವಲ್ಪ ಬಿಸಿ ಹಾಕ್ತಿದ್ದಂಗೆ ನಾವು ಮಸಾಲೆಗಳೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ನೋಡಿ ಇಷ್ಟು ಮಸಾಲೆನ ಇವಾಗ ಸೇರಿಸ್ಕೊಂಡು ಎಣ್ಣೆ ಸ್ವಲ್ಪ ಬಿಸಿ ಹಾಕ್ತಿದ್ದ ಎಣ್ಣೆ ತುಪ್ಪ ಬಿಸಿ ಹಾಕ್ತಿದ್ದಂಗೆ ಮಸಾಲೆಗಳನ್ನೆಲ್ಲ ಹಾಕ್ಕೊಂಡು ಹತ್ತು ಸೆಕೆಂಡ್ ಫ್ರೈ ಆಗಬೇಕು. ಈ ಟೈಮಲ್ಲಿ ಸೀಳಿರುವಂಥ ನಾಲ್ಕು ಹಸಿಮೆಣ್ಸಿನ್ಕಾಯಿನ ಸೇರಿಸ್ಕೊಂಡು ಮಧ್ಯದಲ್ಲಿ ಸೀಳಿ ಹಾಕ್ಕೊಬೇಕು. ಹಸಿಮೆಣ್ಸಿನ್ಕಾಯಿನ ಸೇರಿಸ್ಕೊಂಡು
ಎರಡು ದಪ್ಪನಾದ ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿ ಸೇರಿಸ್ಕೊಂಡು, ಈರುಳ್ಳಿನ ಸ್ವಲ್ಪ ಜಾಸ್ತಿನೇ ಸೇರಿಸ್ಕೊಳೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ, ಬಿರಿಯಾನಿ ಟೇಸ್ಟು ಕೂಡ ಚೆನ್ನಾಗಿರುತ್ತೆ.
ಈರುಳ್ಳಿ ಕೆಂಪಾಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ನೀಟಾಗಿ ಎಣ್ಣೆಯಲ್ಲಿ ಈರುಳ್ಳಿ ಹಸಿಮೆಣಸಿನ್ಕಾಯಿ ಚೆನ್ನಾಗಿ ಫ್ರೈ ಆಗಬೇಕು. ಚೆನ್ನಾಗಿ ಫ್ರೈ ಮಾಡ್ಕೊತ ಮಾಡ್ಕೊತ ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗ್ತಿದ್ದಂಗೆ ಎರಡು ಟೇಬಲ್ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಸೇರಿಸ್ಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು.
ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಚೆನ್ನಾಗಿ ಫ್ರೈ ಆಗ್ತಿದ್ದಂಗೆ ಈ ಟೈಮಲ್ಲಿ
ನಾವು ಚಿಕನಿಗೆ ತೇಜು ಚಿಕನ್ ಮಸಾಲೆನ ಸೇರಿಸ್ಕೊಂಡು ಮ್ಯಾಗ್ನೇಟ್ ಮಾಡ್ಕೊಂಡಿದ್ವಲ್ಲ, ಆ ಚಿಕನ್ನ ಇವಾಗ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಈ ಫ್ಲೇವರೇ ತುಂಬಾ ಚೆನ್ನಾಗಿದೆ. ನಾನು ಯಾಕೆ ಚಿಕನ್ ಮಸಾಲೆನ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ ಅಂದರೆ ತುಂಬ ರುಚಿ ರುಚಿಯಾಗಿ ತಿನ್ನೋದು ನಮಗೆ ಹೋಟೆಲ್ಗಿಂತ ಹೋಟೆಲ್ದೇ ಬೇಕು ಅಂತ ಆಸೆ ಪಡ್ತೀವಲ್ಲ ಅಂಥವರಿಗೆ
ಈ ರೀತಿ ಮಾಡ್ಕೊ ತಿನ್ನೋದ್ರಿಂದ ತುಂಬಾ ಇಷ್ಟ ಆಗುತ್ತೆ, ಮನೇಲೂ ಕೂಡ ಇಷ್ಟಪಟ್ಟು ತಿಂತಾರೆ.
ಒಂದು ಇಡೀ ಪುದೀನ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಈ ಟೈಮಲ್ಲಿ ಮೂರು ಟೊಮೊಟೊನ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಸೇರಿಸ್ಕೊಂಡು ಟೊಮೊಟೊ ಚೆನ್ನಾಗಿ ಸಾಫ್ಟ್ ಆಗೋ ಥರ ಫ್ರೈ ಮಾಡ್ಕೊಬೇಕು. ಒಂದು ಐದು ನಿಮಿಷ ಮುಚ್ಚಿಡೋದ್ರಿಂದ ಬೇಗ ಬೇಯ್ಕೊಳ್ಳುತ್ತೆ. ನೋಡಿ, ಈ ಥರ ನೀಟಾಗಿ ಸಾಫ್ಟಾಗಿ ಬೆಂದ್ಕೊಂಡಿದೆ ಇವಾಗ ಟೊಮೊಟೊ ಎಲ್ಲ. ಆ ಪಾಕಿಟ್ ಮೇಲೆ ಬರೆದಿರ್ತಾರೆ ಉಪ್ಪು ಖಾರ ಏನು ಸೇರಿಸ್ಬಾರ್ದು ಅಂದ್ಬಿಟ್ಟು. ನಾವು ಅಷ್ಟೇ ಹಾಕ್ಕೊಂಡ್ರೆ ನಮಗೆ ಸಾಕಾಗಲ್ಲ, ಯಾಕಂದರೆ ನಾವು ಸ್ವಲ್ಪ ಉಪ್ಪು ಖಾರ ಜಾಸ್ತಿ ತಿನ್ನೋದ್ರಿಂದ ಸಾಕಾಗಲ್ಲ. ನಮಗೆ ಎಷ್ಟು ಉಪ್ಪು ಖಾರ ಬೇಕೋ ಅಷ್ಟು ಸೇರಿಸ್ಕೊಳೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿಬಿಟ್ಟು ಸೇರಿಸ್ಕೊಳ್ಬೇಕಷ್ಟೆ.
ಇರುತ್ತೆ, ಆದರೆ ಉಪ್ಪು ಖಾರ ಏನೂ ಸೇರಿಸ್ಬೇಡಿ ಹಂಗೆ ಮಾಡಿ ಅಂತ ಸ್ವಲ್ಪ ಸಪ್ಪೆ ಸಪ್ಪೆ ಆಗುತ್ತೆ. ಅದಕ್ಕೋಸ್ಕರ ನಾವು ನಮಗೆ ಎಷ್ಟು ಸ್ಪೈಸಿಯಾಗಿ ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಬೇಕೋ ಅಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ನಮಗೆ ಹೆಂಗೆ ಬೇಕೋ ನಾವು ಹಂಗೆ ಮಾಡ್ಕೊಂಡು ತಿನ್ಬೇಕು. ಅದರಲ್ಲಿ ಹೇಳಿರ್ತಾರೆ, ಹೇಳೋದೆಲ್ಲ ಮಾಡೋಕ್ಕಾಗಲ್ಲಲ್ಲ.
ಏನು ಅಂದರೆ ಸ್ವಲ್ಪ ಸ್ಪೆಷಲಾಗಿ ರುಚಿ ಇರಲಿ ಅಂದ್ಬಿಟ್ಟು ಮಸಾಲೆನ ಮಿಕ್ಸ್ ಮಾಡಿ ಹಾಕ್ಕೊತೀನಿ, ರೆಡಿಮೇಡ್ ಮಸಾಲೆನ. ಇಲ್ಲಾಂದರೆ ನಾನು ಮಾಮೂಲು ಥರನೇ ಮಾಡ್ತೀನಿ, ಸ್ವಲ್ಪ ಸ್ಪೆಷಲಾಗಿರಲಿ ಅಂದ್ಬಿಟ್ಟು ಈ ಥರ ಮಾಡ್ಕೊತೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತೀನಿ. ಒಂದೂವರೆ ಟೇಬಲ್ ಸ್ಪೂನು ಚಿಲ್ಲಿ ಪೌಡರ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಈ ಟೈಮಲ್ಲಿ ಒಂದು ಇನ್ನೂರು ಗ್ರಾಮಷ್ಟು ಮೊಸರು ಸೇರಿಸ್ಕೊಂಡು
ಮೊಸರು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಐದು ನಿಮಿಷ ಮುಚ್ಚಿಟ್ಬಿಟ್ಟು ನೋಡಿ ಈ ಥರ ಎಷ್ಟು ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದೆ. ಐದು ನಿಮಿಷ ಮುಚ್ಚಿಟ್ಟಿದ್ದೆ. ಈ ಟೈಮಲ್ಲಿ ಬಿಸಿ ನೀರು ಸೇರಿಸ್ಕೊತೀನಿ. ನಾನು ಒಂದು ಸೈಡಲ್ಲಿ ನೀರು ಕಾಯಕ್ಕಿಟ್ಟಿರ್ತೀನಿ, ಬೇಗ ಅಡುಗೆ ಆಗಲಿ ಅಂದ್ಬಿಟ್ಟು ನೀರು ಕಾಯಕ್ಕಿಟ್ಟಿರ್ತೀನಿ. ಹಂಗೆ ನೀರು ಸೇರಿಸ್ಕೊಂಡೆ. ಒಂದು ಲೋಟ ಅಕ್ಕಿಗೆ ಎರಡು ಲೋಟ ನೀರು ಥರ ಸೇರಿಸ್ಕೊತೀನಿ. ಉದುರು ಉದ್ರಾಗಿ ಬೇಕಂದರೆ ಆ ಥರ ಹಾಕೊಬೋದು, ಇಲ್ಲ ಸ್ವಲ್ಪ ಸಾಫ್ಟಾಗಿ ಬೇಕು ನಮಗೆ ಅಂದರೆ ಒಂದು ಸ್ವಲ್ಪ ಒಂದು ಕಾಲು ಗ್ಲಾಸು ನೀರು ಎಕ್ಸ್ಟ್ರಾ ಹಾಕ್ಕೊಂಡ್ರೆ ಬಿರಿಯಾನಿ ಸಾಫ್ಟಾಗಿರುತ್ತೆ. ನೀರು ಹಾಕಿದ ತಕ್ಷಣ ಅಕ್ಕಿ ಹಾಕಬಾರ್ದು. ನೀರು ಹಾಕಿದ ತಕ್ಷಣ ಒಂದು ಐದು ನಿಮಿಷ ಮುಚ್ಚಿಟ್ಬಿಟ್ಟು ಚೆನ್ನಾಗಿ ಕುದಿ ಬರಬೇಕು. ಕುದಿ ಬಂದಾಗ ಅಕ್ಕಿ ಹಾಕೋದ್ರಿಂದ ಮಸಾಲೆ ಅನ್ನ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿರುತ್ತೆ.
ಮಸಾಲೆ.
ಇಲ್ಲಾಂದರೆ ಅನ್ನ ಸಪ್ರೇಟು ಮಸಾಲೆ ಸಪ್ರೇಟ್ ಆಗಿರುತ್ತೆ. ನೋಡಿ ಈ ಟೈಮಲ್ಲಿ ಐದು ನಿಮಿಷ ಮುಚ್ಚಿಟ್ಟಿದೆ, ಚೆನ್ನಾಗಿ ಕುದಿ ಬಂದಿದೆ. ಈ ಕುದಿ ಬರೋ ಟೈಮಲ್ಲಿ ಅಕ್ಕಿ ಸೇರಿಸ್ಕೊಳೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಇವಾಗ ಹತ್ತು ನಿಮಿಷ ನೆನೆಸಿಟ್ಟಿದ್ದೆ ಅಕ್ಕಿನ. ನೆ ಅಕ್ಕಿನೂ ಕೂಡ ನೆನೆಸಿಟ್ಟು ಹಾಕೋದ್ರಿಂದ ಬೇಗ ಆಗುತ್ತೆ. ಹತ್ತು ನಿಮಿಷದಲ್ಲಿ ಆಗೋ ಕೆಲಸ ಐದು ನಿಮಿಷದಲ್ಲಿ ಆಗುತ್ತೆ. ಅದಕ್ಕೋಸ್ಕರ ನಾನು ಅಕ್ಕಿ ನೆನೆಸಿಟ್ಟಿರ್ತೀನಿ. ಸೋನಾ ಮಸೂರಿ ಹಾಕ್ತಿದ್ದೀನಿ. ನೀವು ಯಾವ್ದು ಬೇಕಾದರೂ ಹಾಕ್ಕೊಬೋದು, ಮನೇಲಿ ಯಾವುದಿದೆ ಆ ರೈಸ್ನ ಹಾಕ್ಕೊಂಡು ಮಾಡ್ಬೋದು. ಬಾಸುಮತಿ, ಸೋನಾ ಮಸೂರಿ, ಜೀರಾ ರೈಸು ಯಾವ್ದು ಹಾಕಿದ್ರೂ ಕೂಡ ಚೆನ್ನಾಗಿರುತ್ತೆ. ಅಕ್ಕಿ ಹಾಕಿದ ತಕ್ಷಣ ಕುಕ್ಕರ್ ಮುಚ್ಚಬಾರ್ದು. ಅಕ್ಕಿ ಹಾಕಿದ ಮೇಲೆ ಅಕ್ಕಿ ಹಾಕಿದ ಮೇಲೆ ಕೂಡ ಒಂದು ಕುದಿ ಬರಬೇಕು, ಆವಾಗಲೇ ಚೆನ್ನಾಗಿರುತ್ತೆ. ಒಂದಕ್ಕೊಂದು ಚೆನ್ನಾಗಿ ಮಿಕ್ಸ್ ಆಗಿ ನೋಡಿ ಐದು ನಿಮಿಷ ಮುಚ್ಚಿಡ್ತೀನಿ ನಾನು ಈ ಟೈಮಲ್ಲಿ. ಐದು ನಿಮಿಷ ಮತ್ತೆ ಮುಚ್ಚಿಟ್ಬಿಟ್ಟು ಚೆನ್ನಾಗಿ ಕುದಿ ಬರೋ ಟೈಮಲ್ಲಿ ಮತ್ತೆ ಒಂದ್ಸರಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಕುಕ್ಕರ್ ಮುಚ್ಚಿಬಿಟ್ಟು ಒಂದು ವಿಷಲ್ ಹಾಕ್ಸ್ಕೊತೀನಿ. ಒಂದು ವಿಷಲ್ ಹಾಕ್ಸಿದ್ರೆ ಸಾಕು, ತುಂಬಾ ಚೆನ್ನಾಗಾಗುತ್ತೆ. ಅಲ್ಲಿ ಬಿರಿಯಾನಿ ರೆಡಿ ಆಯಿತು. ಈ ಕಡೆ ಸ್ವಲ್ಪ ಗ್ರೇವಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸಿಂಪಲ್ ಗ್ರೇವಿ ಬ್ಯಾಚುಲರ್ಸ್ ಕೂಡ ಮಾಡ್ಕೊಬೋದು, ಆ ಥರ ಗ್ರೇವಿ ಮಾಡೋಣ ಅಂದ್ಬಿಟ್ಟು ಒಂದು ಬಾಣಲಿನ ಒಲೆ ಮೇಲೆ ಇಟ್ಕೊಂಡು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಆಯಿಲ್ ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ಒಂದು ಎರಡು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಸೇರಿಸ್ಕೊತೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗ್ತಿದ್ದಂಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬಿಟ್ಟು ಮತ್ತು ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ನೋಡಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಚೆನ್ನಾಗಿ ಹಸಿ ಸ್ಮೆಲ್ ಚೆನ್ನಾಗಿ ಹೋಗಬೇಕು. ಈ ಟೈಮಲ್ಲಿ ಹಸಿ ಕರಿಬೇವಿನ ಸೊಪ್ಪನ್ನ ಸೇರಿಸ್ಕೊತೀನಿ. ಹಸಿ ಕರಿಬೇವು ಸೇರಿಸೋದ್ರಿಂದ ಫ್ಲೇವರ್ ಕೂಡ ತುಂಬಾ ಚೆನ್ನಾಗಿರುತ್ತೆ.
ಇಲ್ಲಿ ಇದು ರೆಡಿ ಆಗೋಷ್ಟೊತ್ತಿಗೆ ಬಿರಿಯಾನಿ ಕೂಡ ರೆಡಿ ಆಯಿತು. ಈ ಟೈಮಲ್ಲಿ ತೊಳೆದಿಟ್ಕೊಂಡಿರುವಂಥ ಚಿಕನ್ನ ಸೇರಿಸ್ಕೊಂಡು ಒಂದು ಟೇಬಲ್ ಸ್ಪೂನ್ ಉಪ್ಪು, ಒಂದು ಟೇಬಲ್ ಸ್ಪೂನು ಅರಿಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಉಪ್ಪು ಅರಿಶಿನ ಬೇಗನೆ ಸೇರಿಸ್ಕೊಳೋದ್ರಿಂದ ಉಪ್ಪು ಖಾರ ಟೇಸ್ಟು ಕೂಡ ಚೆನ್ನಾಗಿರುತ್ತೆ.
ಇದೆಲ್ಲ ಸೇರಿಸ್ಕೊಂಡಾದ್ಮೇಲೆ ಮತ್ತೆ ಚೆನ್ನಾಗಿ ಫ್ರೈ ಮಾಡಿ ಒಂದು ಐದು ನಿಮಿಷ ಮುಚ್ಚಿಡಬೇಕು. ಐದು ನಿಮಿಷ ಮುಚ್ಚಿಟ್ಟಿದ್ದೆ ನೋಡಿ, ಈ ಟೈಮಲ್ಲಿ ಚೆನ್ನಾಗಿ ನೀರು ಬಿಟ್ಕೊಂಡಿದೆ.
ಎರಡು ಟೊಮೊಟೊನ ಚಿಕ್ಕದಾಗಿ ಕಟ್ ಮಾಡಿ ಸೇರಿಸ್ಕೊತೀನಿ. ಕಟ್ ಮಾಡಿ ಕೂಡ ಸೇರಿಸ್ಕೋಬೋದು, ಇಲ್ಲಾಂದರೆ ಮಿಕ್ಸಿನಲ್ಲಿ ರುಬ್ಬಿಟ್ಟು ಕೂಡ ಸೇರಿಸ್ಕೊಬೋದು. ಎರಡು ಚೆನ್ನಾಗಿರುತ್ತೆ. ನಾನು ಹಾಗೆ ಕಟ್ ಮಾಡಿ ಸೇರಿಸ್ಕೊತೀನಿ, ಚಪಾತಿಗಲ್ವ ಅದಕ್ಕೋಸ್ಕರ ಚೆನ್ನಾಗಿರುತ್ತೆ. ಇದು ಕೂಡ ಅದು ಕೂಡ ಚೆನ್ನಾಗಿರುತ್ತೆ. ಆ ರೀತಿ ಮಾಡಿದರೂ ಚೆನ್ನಾಗಿರುತ್ತೆ, ಈ ಥರ ಕೂಡ ಮಾಡಿಕೊಂಡ್ರು ಚೆನ್ನಾಗಿರುತ್ತೆ. ಈ ಟೈಮಲ್ಲಿ ನಾನು ಧನಿಯಾ ಪೌಡರ್ನ ಹುರಿದು ಇಟ್ಕೊಂಡಿರ್ತೀನಿ.
ಹುರಿದಿಟ್ಕೊಂಡಿರುವಂಥ ಧನಿಯಾ ಪೌಡ್ರನ್ನ ಎರಡು ಟೇಬಲ್ ಸ್ಪೂನ್ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಇದು ಚೆನ್ನಾಗಿ ಮಿಕ್ಸ್ ಆಗ್ತಿದ್ದಂಗೆ ಒಂದೂವರೆ ಟೇಬಲ್ ಸ್ಪೂನು ಅಚ್ಚ ಖಾರದ ಪುಡಿ ಸೇರಿಸ್ಕೊತೀನಿ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಬೋದು. ನಾನಿಲ್ಲಿ ಎರಡು ಟೇಬಲ್ ಸ್ಪೂನು ಖಾರ ಪುಡಿ ಸೇರಿಸ್ಕೊತೀನಿ. ಅಚ್ಚ ಖಾರದ ಪುಡಿ ಬೇರೆ ಏನು ಇದಕ್ಕೆ ಮಿಕ್ಸ್ ಆಗಿಲ್ಲ. ಇವಾಗ ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಟು ನೀಟಾಗಿ ಮಿಕ್ಸ್ ಮಾಡಬೇಕು. ನೀಟಾಗಿ ಚೆನ್ನಾಗೆಲ್ಲ ಮಿಕ್ಸ್ ಆಗೋ ಥರ, ಮಸಾಲೆ ಎಲ್ಲ ಚಿಕನಿಗೆ ಮಿಕ್ಸ್ ಆಗೋ ಥರ ಚೆನ್ನಾಗಿ ಒಂದು ಮಿಕ್ಸ್ ಮಾಡಿಕೊಂಡು, ಈಗಿನ ಕಾಲದ ಬ್ಯಾಚುಲರ್ಸು ನಮಗಿಂತನೂ ಚೆನ್ನಾಗಿ ಅಡುಗೆ ಮಾಡ್ತಾರೆ. ಕೆಲವ್ರಿಗೆ ಇನ್ನೂ ಗೊತ್ತಿರಲ್ವಲ್ಲ, ಅಂಥವ್ರಿಗೆ ಹೇಳ್ಕೊಡ್ತಾ ಇದ್ದೀನಿ. ಹುಡುಗರೇ ಅಂತಲ್ಲ, ಹುಡುಗಿರಿಗೂ ಕೂಡ ಗೊತ್ತಿರಲ್ಲ, ಅಂಥವ್ರಿಗೆ ಹೇಳ್ಕೊಡ್ತಾ ಇದ್ದೀನಿ. ಬ್ಯಾಚುಲರ್ಸ್ ಅಡುಗೆ ಫ್ಯಾಮಿಲಿ ಅಡುಗೆಗಿಂತ ತುಂಬಾ ಚೆನ್ನಾಗಿರುತ್ತೆ ಅಂತ ನನಗೂ ಗೊತ್ತು. ಯಾಕಂದರೆ ನಮ್ಮ ಮನೆಯವ್ರು ಬ್ಯಾಚುಲರ್ಸ್ ಆಗಿದ್ದರು ಫಸ್ಟು, ತುಂಬಾ ಚೆನ್ನಾಗಿ ಅಡುಗೆ ಮಾಡೋರು, ನನಗಿಂತನೂ ಚೆನ್ನಾಗಿ ಅಡುಗೆ ಮಾಡೋರು. ನನಗೇನೆ ಅಡುಗೆ ಮಾಡಿ ನಾವು ಡ್ಯೂಟಿಗೆ ಹೋಗೋಲ್ಲಿಗೆ ತಂದು ಕೊಡ್ತಾಯಿದ್ರು, ಹಾಗಾಗಿ ಗೊತ್ತು ನನಗೆ. ನೋಡಿ, ಈ ಟೈಮಿಗೆ ಚೆನ್ನಾಗಿ ಐದು ನಿಮಿಷ ಚೆನ್ನಾಗಿ ಫ್ರೈ ಮಾಡಿಕೊಂಡು ಐದು ನಿಮಿಷ ಮುಚ್ಚಿಡ್ತೀನಿ. ಐದು ನಿಮಿಷ ಆದಮೇಲೆ ನೋಡಿ ಈ ಥರ ಚೆನ್ನಾಗಿ ಎಲ್ಲ ನೀರು ಬಿಟ್ಕೊಂಡು ಎಣ್ಣೆ ಎಲ್ಲ ಮೇಲಕ್ಕೆ ಬಿಟ್ಕೊಂಡಿದೆ. ಈ ಟೈಮಲ್ಲಿ ಸ್ವಲ್ಪ ನೀರು ಸೇರಿಸ್ಕೊತೀನಿ ನಾನು. ಸ್ವಲ್ಪ ನೀರು ಸೇರಿಸೋದ್ರಿಂದ ಗ್ರೇವಿ ಥರ ಆಗುತ್ತೆ.
ಸ್ವಲ್ಪ ನಮಗೆ ಎಷ್ಟು ಬೇಕೋ ಅಷ್ಟು ನೀರು ಸೇರಿಸ್ಕೊಂಡು ಚೆನ್ನಾಗಿ ಒಂದು ಐದು ನಿಮಿಷ ಬೇಯಿಸ್ಕೊತೀನಿ. ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಳೋದ್ರಿಂದ ಒಂದು ತಿಕ್ಕು ಗ್ರೇವಿ ರೆಡಿಯಾಗುತ್ತೆ. ಚಪಾತಿಗೆ, ಮುದ್ದೆಗೂ ಕೂಡ ಚೆನ್ನಾಗಿರುತ್ತೆ. ಚಪಾತಿಗೆ, ದೋಸೆಗೆ ಚೆನ್ನಾಗಿರುತ್ತೆ. ಸಿಂಪಲಾಗಿ ಮಾಡುವಂಥದ್ದು ಅರ್ಜೆಂಟಿಗೆ. ಈಗ ಅರ್ಜೆಂಟಿಗೆ ನಮಗೇನಾದ್ರು ತಿನ್ನಬೇಕನ್ನಿಸ್ತು, ಮಸಾಲೆ ಎಲ್ಲ ಹಾಕಿ ಮಾಡೋದಕ್ಕೆ ಲೇಟ್ ಆಗುತ್ತೆ ಅನ್ನಂಗಿದ್ರೆ
ಈ ಥರ ಸಿಂಪಲಾಗಿ ಮಾಡ್ಕೊಬೋದು. ಇವಾಗ ಐದು ನಿಮಿಷ ಮುಚ್ಚಿಬಿಟ್ಟು ಕುದಿಸೋದ್ರಿಂದ ಚಿಕನ್ ಗ್ರೇವಿ ರೆಡಿ ಆಗುತ್ತೆ. ನೋಡಿ, ಈ ಥರ ತಿಕ್ನೆಸ್ ಇದೆ. ತಣ್ಣಗಾದ್ಮೇಲೆ ಇನ್ನೂ ಸ್ವಲ್ಪ ಗಟ್ಟಿ ಬರುತ್ತೆ, ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟು ಚೆನ್ನಾಗಿರುತ್ತೆ. ಪೀಸು ಕೂಡ ತುಂಬ ಸಾಫ್ಟಾಗಿ ಬೆಂದಿರುತ್ತೆ. ಚಿಕನ್ ಗ್ರೇವಿ ರೆಡಿ ಆಯಿತು. ಈ ಟೈಮಲ್ಲಿ ಸ್ವಲ್ಪ ಕೊತ್ತಂಬರಿ ಸೇರಿಸ್ಕೊಂಡು ಐದು ನಿಮಿಷ ಮುಚ್ಚಿಡ್ತೀನಿ. ಈ ಸೈಡಲ್ಲಿ ನೋಡಿ ಬಿರಿಯಾನಿ ಆಗಿದೆ, ಅದು ಕೂಡ ತುಂಬಾ ಚೆನ್ನಾಗಿದೆ. ಘಮ ಘಮ ಅಂತಿದೆ ಫ್ಲೇವರ್. ವಿಷಲ್ ಬಂದ ತಕ್ಷಣ ಘಮ ಘಮ ಅಂತ ಇದೆ ನೋಡಿ, ಎಷ್ಟು ಚೆನ್ನಾಗಾಗಿದೆ ಅಂತ. ಎಲ್ಲೂ ಕೂಡ ಮಸಾಲೆ ಬೇರೆ ರೈಸ್ ಬೇರೆ ಆಗಿಲ್ಲ, ತುಂಬಾ ಚೆನ್ನಾಗಿ ಕೂಡ ಕಾಣಿಸ್ತಿದೆ. ನಾವೇ ಮನೆಯಲ್ಲಿ ಮಾಡ್ಕೊಳೋದ್ರಿಂದ ಶುಚಿಯಾಗಿ ರುಚಿಯಾಗಿರುತ್ತೆ. ಹೋಟ್ಲದಷ್ಟೇ ರುಚಿ ಅನ್ನೋದಕ್ಕಿಂತ ನಾವು ಮಾಡೋದು ಇನ್ನೂ ರುಚಿಯಾಗಿರುತ್ತೆ. ನನಗಂತೂ ನಾವು ಹೋಟ್ಲಲ್ಲಿ ತರೋದಕ್ಕಿಂತ
ಮನೆಯಲ್ಲಿ ಮಾಡ್ಕೊಳೋದೇ ತುಂಬ ಇಷ್ಟ ಆಗುತ್ತೆ. ಇನ್ನೂ ಒಂದು ತುತ್ತು ಜಾಸ್ತಿನೇ ತಿಂತೀನಿ. ನೋಡಿ ಈ ಥರ ಇದೆ, ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ. ಅದು ಹೇಳೋದಕ್ಕಿಂತ ತಿಂದು ಟೇಸ್ಟ್ ಮಾಡಿರೋರಿಗೆ ಗೊತ್ತಿರುತ್ತೆ. ನೀವು ಈ ಥರ ಮಾಡಿ ಟೇಸ್ಟ್ ಮಾಡಿ ನೋಡಿ, ಎಲ್ರಿಗೂ ಗೊತ್ತಿರುತ್ತೆ. ಇವ್ರೇನು ಸ್ಪೆಷಲಾಗಿ ಹೇಳ್ಕೊಡೋದು ಅಂದ್ಕೊಂಬೇಡಿ, ಗೊತ್ತಿಲ್ಲದವ್ರಿಗೆ ನಾನು ಹೇಳ್ಕೊಡ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂದ್ಬಿಟ್ಟು. ತುಂಬಾ ಈಸಿ ಆದಂಥ ರೆಸಿಪಿ, ಅಷ್ಟೇ ಟೇಸ್ಟು ಕೂಡ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸರಿ ಮಾಡಿ ತಿನ್ನಿ, ಯಾವ ಥರ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಯಾರಾದರೂ ಗೊತ್ತಿಲ್ಲದೆ ಇರೋರು, ಗೊತ್ತಿರೋರು ಬೈಕೊಂಡ್ಬೇಡಿ, ಇವಳೇನು ಸಿಮಿಗಿಲ್ದು ಮಾಡ್ತಾಳ ಅಂದ್ಕೊಂಡು. ನಾನಂತೂ ನಾನ್ ವೆಜ್ ಆಗಲಿ ವೆಜ್ ಆಗಲಿ ಆದಷ್ಟು ಮನೆಯಲ್ಲೇ ಮಾಡೋದಕ್ಕೆ ಇಷ್ಟಪಡ್ತೀನಿ ನನ್ನ ಮಕ್ಕಳಿಗೆ. ಯಾಕಂದರೆ ಒಂದು ದಿವಸ ತಿಂದಿದ್ದು ಒಂದು ದಿವಸ ತಿನ್ನಲ್ಲ. ಅದರಲ್ಲೂ ನಾನ್ ವೆಜ್ ಅಂದರೆ ತುಂಬಾ ಇಷ್ಟ ಅವರಿಗೆ ಅಂತೆಲ್ಲ, ನಾವು ತಿನ್ನೋದೇ ಜಾಸ್ತಿ ನಾನ್ ವೆಜ್ಜು. ಹಾಗಾಗಿ ಡೈಲಿ ಹೋಟೆಲಿಂದ ತರೋಕ್ಕಾಗಲ್ವಲ್ಲ, ಆದಷ್ಟು ನಾನು ಮನೆಯಲ್ಲೇ ಟ್ರೈ ಮಾಡಿ ಮಾಡಿಕೊಡ್ತೀನಿ. ಏನಿಲ್ಲ ಅಂದರೆ ಅಟ್ಲೀಸ್ಟು ಮೊಟ್ಟೆನಾದರೂ ಬೇಕು. ಸಾಟರ್ಡೆ ಒಂದು ದಿವಸ ತಿನ್ನಲ್ಲ, ಪ್ರತಿದಿನ ನಮಗೆ ನಾನ್ ವೆಜ್ ಇರಲೇಬೇಕು. ಈ ವಿಡಿಯೋ ಯಾರಿಗಾದರೂ ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತಾಯಿದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.